ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ಜ್ಞಾನ ಸಾಗರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. SSC GDಯ ಒಂದು cutoff ಲಿಸ್ಟನ್ನು ಬಿಟ್ಟಿರ್ತಕ್ಕಂಥದ್ದು. ಸೊ ಇದರ ಬಗ್ಗೆ ಒಂದು ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಕರ್ನಾಟಕದ ಒಂದು ಫಿಮೇಲ್ ಕ್ಯಾಂಡಿಡೇಟ್ಸ್ನ ಒಂದು ಕಟ್ ಆಫ್ ಮಾರ್ಕ್ಸನ್ನು ನೋಡೋದಾದರೆ, ಇಲ್ಲಿ ಕರ್ನಾಟಕದ ಒಂದು ಮಹಿಳಾ ಅಭ್ಯರ್ಥಿಗಳಿಗೆ EWS ಅಭ್ಯರ್ಥಿಗಳಿಗೆ 72 cut off marks ಇದ್ದಿರ್ತಕ್ಕಂಥದ್ದು. ಇನ್ನು OBC ಅಭ್ಯರ್ಥಿಗಳಿಗೆ 74 ಮತ್ತು SC ಅಭ್ಯರ್ಥಿಗಳಿಗೆ 71, ST ಅಭ್ಯರ್ಥಿಗಳಿಗೆ 74 ಮತ್ತು UR ಅಂದರೆ ಅನ್ರಿಸರ್ವ್ಡ್ ಕ್ಯಾಂಡಿಡೇಟ್ಗಳಿಗೆ 76 ಒಂದು cut off marks ನಿಂತಿರ್ತಕ್ಕಂಥದ್ದು. ಇನ್ನು ಮೇಲ್ ಕ್ಯಾಂಡಿಡೇಟ್ಸ್ನ ಒಂದು ಕಟ್ ಆಫ್ ಮಾರ್ಕ್ಸನ್ನು ನೋಡ್ತಾ ಹೋಗೋಣ. ಇನ್ನು ಕರ್ನಾಟಕದ ಒಂದು ಪುರುಷ ಅಭ್ಯರ್ಥಿಗಳಾದ ESM ಅಭ್ಯರ್ಥಿಗಳಿಗೆ ಒಂದು 32 cut off marks ನಿಂತಿರ್ತಕ್ಕಂಥದ್ದು. ಇನ್ನು EWS ಅಭ್ಯರ್ಥಿಗಳಿಗೆ 65 ಮತ್ತು OBC ಅಭ್ಯರ್ಥಿಗಳಿಗೆ 69 ಮತ್ತು SC ಅಭ್ಯರ್ಥಿಗಳಿಗೆ 65 ಮತ್ತು ST ಅಭ್ಯರ್ಥಿಗಳಿಗೆ 72. ಇನ್ನು UR ಅಂದರೆ ಅನ್ರಿಸರ್ವ್ಡ್ ಕ್ಯಾಂಡಿಡೇಟ್ಗಳಿಗೆ 74 ಒಂದು cut off marks ನಿಂತಿರ್ತಕ್ಕಂಥದ್ದು. ಇದರ ಒಂದು PDF ಲಿಂಕನ್ನು ವಿಡಿಯೋನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಒಂದ್ಸಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಒಂದು ಫಿಸಿಕಲ್ ಟೆಸ್ಟ್ಗೆ ಯಾರೆಲ್ಲ ಎಲಿಜಿಬಲ್ ಆಗಿದ್ದರು ಅವ್ರಿಗೆಲ್ಲರಿಗೂ ಆಲ್ the best ಅಂತ ಹೇಳ್ತಾ, ಇದೇ ರೀತಿಯಾಗಿರ್ತಕ್ಕಂಥ ಮೋರ್ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೂಲಕ ನೋಟಿಫೈ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.